ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೇ ಪ್ರಕಾರ ಮಾನವಾಗಿ ಬಾಳಬೇಕು. ಇವತ್ತು ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಇಂಥ ಟ್ಯಾಬ್ಲೋಗಳು ಮಾಡಿ ಇಡೀ ರಾಜ್ಯದಲ್ಲಿ ಹಳ್ಳಿ ಹಳ್ಳಿಯಲ್ಲಿ, ಪಟ್ಟಣ ಪ್ರದೇಶದಲ್ಲಿ ಅದು ಹೋಗಿ ಸಂವಿಧಾನದ ಪರಿಚಯ, ಜವಾಬ್ದಾರಿ, ಕರ್ತವ್ಯವನ್ನು ತಿಳಿಸೋದಕ್ಕೆ ಈ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ನನ್ನ ನೋವಾಗ್ತದೆ ಏನಂದ್ರೆ, ಇವತ್ತು ನಿಮ್ಮೆಲ್ಲ ಅಧಿಕಾರಿಗಳು ಇರಬೇಕಾಗಿತ್ತು, ಬಹುತೇಕ ಎಲ್ಲ ಅಧಿಕಾರಿಗಳು ಅಬ್ಸೆಂಟ್ ಅದ. ನಾವು ಸೂಚನೆ ಕೊಡ್ತಾ ಇದ್ದೀನಿ ತಹಶೀಲ್ದಾರ್ಗೆ, ಯಾರು ಅಬ್ಸೆಂಟ್ ಅದ ಮಹಾರೋಗ ನಿರಕ್ಷರತೆ. ಈ ರಾಷ್ಟ್ರದಿಂದ ಯಾವಾಗ ನಿರಕ್ಷತೆ ಹೋಗ್ತಲ್ಲ, ಅವಾಗ ಈ ಸಂವಿಧಾನದ ಪರಿಚಯ ಎಲ್ಲರಿಗಾಗ್ಲಿಕ್ಕೆ ಸಾಧ್ಯ. ಶಾಲಾ ಮಕ್ಕಳದ ಇದೊಂದು ಒಳ್ಳೆ ಕೆಲಸ. ಪ್ರಾರಂಭದಲ್ಲಿ ಶಾಲೆಯಲ್ಲಿ ಪ್ರಥಮ ಹಂತದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ಸಂವಿಧಾನದ ಪರಿಚಯ ಮಾಡಿಕೊಳ್ಳೋದು ಬಹಳ ಒಳ್ಳೆಯ ಕೆಲಸ, ಒಂದು ಪವಿತ್ರವಾದ ಕೆಲಸ ಅಂತ ನಾನು ಭಾವಿಸ್ತೇನೆ. ಅದರಲ್ಲಿ ಸರ್ಕಾರ ನಿರ್ಣಯ ತಗೊಂಡಿದ್ದಾರೆ, ಅದಕ್ಕಾಗಿ ಸರ್ಕಾರಕ್ಕೂ ನಾನು ಅಭಿನಂದಿಸ್ತಾ ಇದ್ದೇನೆ. ಮುಖ್ಯವಾಗಿ ನಿಮ್ಮ ಹಕ್ಕು ತಿಳ್ಕೊಳ್ಳಿ, ಅದು ಜವಾಬ್ದಾರಿ ತಿಳ್ಕೊಳ್ಬೇಕು. ಜವಾಬ್ದಾರಿ ತಗೊಳ್ಳೋದಾದ್ರೆ ಹಕ್ಕು ಹೆಂಗೆ ಸಿಗ್ತವೆ? ಇಲ್ಲೇನಾಗಿದೆ, ಎಲ್ಲರೂ ಹಕ್ಕ ಕೇಳ್ತಾರೆ, ರೈಟ್ಸ್. ಜವಾಬ್ದಾರಿ ಏನು? ಒಬ್ಬ ನಾಗರಿಕ ಆಗಿ ರಾಷ್ಟ್ರ ಮೊದಲೇದು ರಾಷ್ಟ್ರ ಸ್ವಾಭಿಮಾನ ಇರಬೇಕು, ರಾಷ್ಟ್ರಕ್ಕೆ ತ್ಯಾಗ ಮಾಡಲಿಕ್ಕೆ ಸಿದ್ಧಿರ್ಬೇಕು, ರಾಷ್ಟ್ರಧ್ವಜ ಕಡೆ ಹೆಮ್ಮೆಯನ್ನು ನೋಡಬೇಕು. 26 ಜಾನ್ವರಿ, 15 ಆಗಸ್ಟು ಪ್ರಜಾಸತ್ತಾಕ ದಿನಾಚರಣೆ, ಸ್ವಾತಂತ್ರ್ಯ ದಿನ ಮಾಡ್ತೇವಲ್ಲ, ಎರಡು ದಿನ 26 ಜಾನ್ವರಿ ಬಹಳ ಪವಿತ್ರವಾದ ದಿನ, ನೀವೆಲ್ಲರ ಹೆಮ್ಮೆ ಪಡುವ ದಿನ. ಈ ದಿನ ಇಲ್ಲಿ ಬಂದು ಸಾವಿರಾರು ಸಂಖ್ಯೆಯಲ್ಲಿ ಧ್ವಜ ಮೆರವಣಿಗೆ ಮಾಡಿ ಈ ಜಗತ್ತು ತಿಳ್ಕೊಳ್ಬೇಕು. ಹಾಗಾಗಿ ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಹೇಳ್ತಾರೆ ಪ್ರತಿಜ್ಞಾವಿಧಿ ಬೋಧಿಸಿದಾಗ. ಹಾಗಾಗಿ ಏನು ಬೋಧನೆ ಮಾಡಿದೆ ಆ ಪ್ರಕಾರ ನಡ್ಕೊಂಡ್ರೆ ರಾಷ್ಟ್ರದ ಪ್ರಗತಿ ಆಗಲಿಕ್ಕೆ ಏನು ಪ್ರಶ್ನೆ ಇಲ್ಲ. ಮಾತೆಯ ಪ್ರಗತಿ ಆಗಲಿಕ್ಕೆ ಅವರಿಗೆ ಐದು ನೀನ ತಗೊಂಡ್ಬಿಟ್ಟೆ ಅಲ್ಲ. ಹೌದು, ಮತ್ತೆ 5 ಕಿಲೋ ಅಕ್ಕಿ.